ಇನ್ನು ಮಾಡಾಳ್ ವಿರೂಪಾಕ್ಷಪ್ಪ ಪರ ವಕೀಲರಾದಂತಹ ಸುಮನ್ ಅವರನ್ನ ನಮ್ಮ ಪ್ರತಿನಿಧಿ ಮಂಜುನಾಥ್ ಮಾತನಾಡಿಸಿದ್ದಾರೆ. ಬನ್ನಿ ನೋಡೋಣ.
ನಮ್ಮ ಜೊತೆಗೆ ಇದ್ದಾರೆ. ಅಂದ್ರೆ ಇವತ್ತು ಕೋರ್ಟ್ ಅಲ್ಲಿ ಒಂದು ಅರ್ಜಿಯನ್ನ ಸಲ್ಲಿಸಿದ್ರಿ, ಏನಾಯ್ತು ಸರ್ ಒಟ್ಟಾರೆಯಾಗಿ?
ಆ ಅರ್ಜಿನ ಸನ್ಮಾನ್ಯ ನ್ಯಾಯಮೂರ್ತಿಗಳಾದ ಶ್ರೀ ಕೆ ನಟರಾಜನ್ರವರು ಸ್ವೀಕರಿಸಿ ಜಾಮೀನು ಕೊಟ್ಟಿದ್ದಾರೆ ಇವತ್ತು ವಿರೂಪಾಕ್ಷಪ್ಪನವರಿಗೆ. ಅವರು 4 ಬಾರಿ ಚನ್ನಗಿರಿ MLA, public personality, ಅವನ್ನ ಒಂದು. ಎರಡನೇದು ಮೇಲ್ನೋಟಕ್ಕೆ ಪ್ರೈಮಾಫಿಸಿ ಅವ್ರ ವಿರುದ್ಧ ಯಾವ ವಿಧವಾದ ಅಲಿಗೇಷನ್ಸು ಇಲ್ಲ FIR ಅಲ್ಲಿ. ಫಿರ್ಯಾದಾರರು ಬರೀ ನಾನು ಇವ್ರನ್ನ ಚೇರ್ಮನ್ ಹುದ್ದೆಯಲ್ಲಿದ್ದಾಗ ಅವರನ್ನು ಭೇಟಿ ಮಾಡಿದ್ದೀನಿ ವಿನಃ ಇನ್ನೇನು ಹೇಳಿಲ್ಲ. ಆದ ಕಾರಣ ಪ್ರೈಮಾಫಿಸಿ ಮೆಟೀರಿಯಲೇ ಇಲ್ಲ ಇವ್ರ ಮೇಲೆ. ಮಗನ ಯಾವುದೋ ಅಪವಾದನೆ ಹೊರಡಿಸಿ ಯಾವುದೋ ದುಡ್ಡು ತಗೊಂಡು ಎಲ್ಲೋ ಆಗಿದೆ ಅಂತ ಹೇಳಿದಕ್ಕೆ ಅಪ್ಪನ್ನ ಬಲಿ ಕೊಡೋದ್ರಲ್ಲಿ ಅರ್ಥವೇ ಇಲ್ಲ.
ಸರ್, ಅಂದ್ರೆ ಈಗ ಜನರಿಗೂ ಕೂಡ ಒಂದೇ ಪ್ರಶ್ನೆ ಕಾಡ್ತಿರೋದು, ಅಪ್ಪನ ಆಜ್ಞೆ ಇಲ್ದೇನೆ ಮಗ ಹೇಗ್ ದುಡ್ಡು ತೊಗೊಳಕ್ಕಾಗತ್ತೆ? ವಿರೂಪಾಕ್ಷ ಅವರವ್ರು ಹೇಳಿದ್ಮೇಲೆ ತಾನೇ ಮಗ ಆಫೀಸ್ ಕಚೇರಿ ಕರೆದಿ ದುಡ್ಡು ಕೊಡೋದು.
ಅಪ್ಪನ ಯಾವ ಆಜ್ಞೆಯೂ ಇಲ್ಲ ಇದರಲ್ಲಿ. ನಡೆದಿರೋ ಘಟನೆನೇ ಬೇರೆ. ಅದಕ್ಕೆ ಇಲ್ಲಿ ಮಸಿ ಬಳಸಿ ಈ ರೀತಿಯಲ್ಲಿ ತಂದೆ ಇವರನ್ನ ಪಾಪ ರಾಜಕಾರಣಿಯರವರು ಕಾರಣವೋ ಏನು ಕಾರಣವೋ ಗೊತ್ತಿಲ್ಲ, ಏನೋ ಆಗಿದೆ, ಇವರನ್ನ ಅಕ್ಯೂಸ್ ನಂಬರ್ 1 ಆಗಿ ಮಾಡಿದ್ದಾರೆ.
ಸರ್, ನ್ಯಾಯಮೂರ್ತಿಗಳು ಒಂದೆರಡು ಬಾರಿ ಪ್ರಶ್ನೆಗಳನ್ನ ಕೇಳಿದ್ರಿ, ದಾಖಲೆಗಳನ್ನ, ಅಂದ್ರೆ ಅನಾರೋಗ್ಯದ ಹಿನ್ನೆಲೆ ದಾಖಲೆಗಳು ಒದಗಿಸಿಲ್ಲ ಯಾಕೆ ಅಂತ ಕೂಡ ಕೇಳಿದ್ರು.
ಹೌದು ಹೌದು, ಇಲ್ಲ, ದಾಖಲೆಗಳ ಹಾಜರಿ ಪೆಟಿಷನ್ ಅಲ್ಲಿ ಇರಲಿಲ್ಲ.
ನೀವು ದಾಖಲೆಯನ್ನು ಒದಗಿಸಿದ್ರ ಇಲ್ವಾ ಸರ್?
ಬಟ್ ಅವರಿಗೆ ಅನಾರೋಗ್ಯ ಇರೋದು ನಿಜ, ಸ್ಟೆಂಟ್ ಹಾಕಿದ್ದಾರೆ ಅವ್ರಿಗೆ.
ಅಂದ್ರೆ ಒಟ್ಟಾರೆಯಾಗಿ ಈಗ ಎಷ್ಟು ಲಕ್ಷ ರೂಪಾಯಿ ಬಾಂಡನ್ನು ಎಕ್ಸ್ಪೆಕ್ಟ್ ಮಾಡಿದ್ರೆ, ಮತ್ತೆ IO ಅಂದ್ರೆ 48 ಗಂಟೆಗಳ ಒಳಗಡೆ IO ಮುಂದೆ ಇರ್ತಾರ ಸರ್?
ಹೋಗಲೇಬೇಕು, ಕಂಡೀಷನ್ ಅದೇ ಪ್ರಕಾರ ಅವ್ರು ಖಂಡಿತ ಹೋಗ್ತಾರೆ, ಖಂಡಿತ ಹೋಗ್ತಾರೆ. ತನಿಖಾಧಿಕಾರಿ ಜೊತೆಲಿ ಸಹಕರಿಸ್ತಾರೆ. ಬೇಲ್ ಕಂಡೀಷನ್ ಪ್ರಕಾರ ಅವ್ರು ಖಂಡಿತ ನಡೀತಾರೆ. ಅವ್ರು ಬೇಲ್ ಪೆಟಿಷನ್ ಅಲ್ಲೂ ಕೂಡ ಅದೇ ಹೇಳಿದ್ದಾರೆ, ನೀವು ಯಾವ ರೀಸನಬಲ್ ಕಂಡೀಷನ್ ಹಾಕ್ತೀರೋ ಅದನ್ನು ಪಾಲಿಸ್ಲಿಕ್ಕೆ ನಾವು ಸಿದ್ಧ ಅಂತ ಅವರೇ ಹೇಳಿದ್ದಾರೆ.
ಸರ್, ಮತ್ತೆ ವಿರೂಪಾಕ್ಷರವರು ಅಂದ್ರೆ ಈ ಹಿಂದೆ ಕೂಡ ಕರೆದಂತ ಟೆಂಡರ್ಗಳಲ್ಲಿ ಅಥವಾ ಏನಾದರೂ ಅದು ಕೂಡ ಲೋಕಾಯುಕ್ತ ಅಧಿಕಾರಿಗಳು ಉಲ್ಲೇಖ ಮಾಡಿದ್ರು ಸರ್, ಈಗ ಸದ್ಯಕ್ಕೆ ಅರ್ಜಿ ಹಾಕ್ಬೇಕು
ಯಾವುದೂ ಇಲ್ಲ, ಫಿರ್ಯಾದಾರರ ಟೆಂಡರ್ ಬಗ್ಗೆ ಮಾತ್ರ ಈ ಕೇಸ್ ಇರೋದು, ಇನ್ಯಾವುದೂ ಇಲ್ಲ. ಉಳಿದಿದ್ದೆಲ್ಲ ಊಹೆ ಪೋಹೆನಲ್ಲಿ ನಡೆದವ್ರೆ. ಆ 4 ಅಕ್ಯೂಸ್ ನಂಬರ್ 4, 5, 6 ಒಳಗೆ ಕೂರಿಸಿರೋದು, ಅವ್ರ ಕೈಯಲ್ಲಿ ದುಡ್ಡಿದೆ, ಯಾವ ಕಾರಣಕ್ಕೆ ಅವ್ರು ದುಡ್ಡಿಟ್ಟಿದ್ದಾರೋ ಏನಕ್ಕೆ ಇದು ಯಾರಿಗೂ ಗೊತ್ತಿಲ್ಲ. ದುಡ್ಡಿದೆ ಅಂದ್ಬಿಟ್ಟು ಅವ್ರನ್ನು ಆರೋಪಿ ಮಾಡಿದ್ದಾರೆ ಅಷ್ಟೇ.
ಸರ್? ಅಂದ್ರೆ ಸದ್ಯಕ್ಕೆ ಈಗ ಫೈನಲ್ ಆಗಿ ಬೇಲ್ ಎಷ್ಟು ಲಕ್ಷದ್ದು ಮತ್ತೆ ಯಾವತ್ತು ಮತ್ತೆ ನೆಕ್ಸ್ಟ್ ಹಿಯರಿಂಗ್ ಡೇಟ್ ಅಂತ ಜಡ್ಜ್ ಹೇಳಿದ್ರು?
17/3 ನೆಕ್ಸ್ಟ್ ಡೇಟು. 5 ಲಕ್ಷದ ಬಾಂಡ್ ಬರಿಬೇಕು, 5 ಲಕ್ಷದ ಶ್ಯೂರಿಟಿ ವ್ಯಾಲ್ಯೂ ಅಷ್ಟೇ. Thank you.
ಒಟ್ಟಾರೆಯಾಗಿ ವಿರೂಪಾಕ್ಷ ಅವರ ಕಡೆ ಇರ್ತಕ್ಕಂಥ ವಕೀಲರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಜೊತೆಗೆ ಮಂಜುನಾಥ್ ಚಂದ್ರ, news18 Bengaluru.